ರತನ್ ನವಲ್ ಟಾಟಾ ಇವರು ಭಾರತ ದೇಶ ಕಂಡಂತ ಒಬ್ಬ ಖ್ಯಾತ ಕೈಗಾರಿಕೋದ್ಯಮಿಯಾಗಿದ್ದರು. ಇವರು ಬಾಂಬೆನಲ್ಲಿ ಜನಿಸಿದರು. ಬಾಂಬೆನಲ್ಲಿ ಶಾಲಾ ಶಿಕ್ಷಣ ಮುಗಿಸಿ ಆಮೇಲೆ ಅಮೆರಿಕಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಾರೆ. ಅಲ್ಲಿ ಆರ್ಕಿಟೆಕ್ಚರ್ ಪದವಿಯನ್ನು ಪಡ್ಕೊಳ್ತಾರೆ. ಅಲ್ಲಿಂದ ಬಂದು ಅಷ್ಟೊತ್ತಿಗಾಲೇ ಕರ್ನಾಟಕದಲ್ಲಿ 91ರಲ್ಲಿ ನಾವು ಆರ್ಥಿಕ ಉದಾರೀಕರಣ, ಜಾಗತೀಕರಣ ಎಲ್ಲ ಆಗಿರ್ತದೆ. ಆಗ ಇಡೀ ಉದ್ಯಮವನ್ನು ಜಾಗತೀಕರಣಕ್ಕೆ ಮತ್ತು ಉದಾರೀಕರಣಕ್ಕೆ ಅದನ್ನು ತೆರೆದುಕೊಳ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು. ಆಮೇಲೆ ಟಾಟಾ ಟೆಲಿ ಸರ್ವಿಸಸ್ ಹಾಗೂ 2004ರಲ್ಲಿ IT ಕಂಪನಿಯಾದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಕೂಡ ಸ್ಥಾಪನೆ ಮಾಡ್ತಾರೆ. ಅವರು ಟಾಟಾ ಟ್ರಸ್ಟ್ನಲ್ಲಿ ಬಹಳ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಾರೆ. ಸಾಮಾನ್ಯ ಜನರಿಗೂ ಕೂಡ ಅವರು ಕೊಂಡ್ಕೊಳ್ಳಿಕ್ಕೆ, ಕಾರ್ನಲ್ಲಿ ಓಡಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಅವರು ನ್ಯಾನೋ ಕಾರನ್ನು ಸೃಷ್ಟಿಸಿ ಅವರು ಸಾಮಾನ್ಯ ಜನರಿಗೂ ಕೂಡ ಕಾರ್ನಲ್ಲಿ ಓಡಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದರು. ಅವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ಕೊಟ್ಟು ಕೇಂದ್ರ ಸರ್ಕಾರ ಅವರನ್ನು ಗೌರವಿಸಿದೆ. ಬರೀ ಪದ್ಮಭೂಷಣ, ವಿಭೂಷಣ ಅಷ್ಟೇ ಅಲ್ಲ, ದೇಶ ವಿದೇಶಗಳಿಂದ ಅನೇಕ ಪ್ರಶಸ್ತಿಗಳು ಸಿಕ್ಕಿದ್ದಾವೆ, ಗೌರವ ಡಾಕ್ಟರೇಟ್ ಪದವಿಗಳು ಸಿಕ್ಕಿದ್ದಾವೆ. ಅಂತ್ಯವರು ಅವರು ಬರೀ ಒಬ್ಬ ಖ್ಯಾತ ಉದ್ಯಮಿಯಾಗಿರಲಿಲ್ಲ, ಜೊತೆಗೆ ಮಾನವತಾವಾದಿಯಾಗೂ ಕೂಡ ಇದ್ದರು ಅಂತಕ್ಕಂಥದ್ದನ್ನು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಸೊ ಅವರು ನಿಧನರಾಗಿದ್ದಾರೆ. ಇದರಿಂದ ಉದ್ಯಮ ಕ್ಷೇತ್ರಕ್ಕೆ ಬಹಳ ನಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಸೊ ಒಬ್ಬ ಖ್ಯಾತ ಉದ್ಯಮಿ ಅಂಥವರು ನಾವು ಸ್ಮರಿಸ್ಕೊಳ್ತಕ್ಕಂಥದ್ದು, ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.